ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮ್ಯಾಥ್ಸ್ ಈಸಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ತ್ರಿಭುಜಗಳ ಪಾಠದಲ್ಲಿ 5.5 ಅಭ್ಯಾಸ 5.3ರಲ್ಲಿ ನೀವು ಮೊದಲನೇ ಲೆಕ್ಕವನ್ನು ಯಾವ ರೀತಿ ಕಲಿಯೋದು ಅನ್ನೋದ್ರ ಬಗ್ಗೆ ನೀವು ಕಲ್ತ್ಕೊಂಡಿದ್ದೀರಿ. ಈಗ ಎರಡನೇ ಲೆಕ್ಕವನ್ನು ನಾನು ನೋಡೋಣ. AB is equal to AC ಆಗಿರುವ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ADಯು ಎತ್ತರವಾಗಿದೆ. ನೋಡ್ರಿ, ಈ ಎರಡನೇ ಲೆಕ್ಕಕ್ಕೆ ಚಿತ್ರ ಕೊಟ್ಟಿಲ್ಲ ಅವರು, ನಾವೇ ಬರ್ಕೋಬೇಕು. ಕೆಲವು ಲೆಕ್ಕಗಳಿಗೆ ಚಿತ್ರ ಕೊಟ್ಟಿರ್ತಾರೆ, ಕೆಲವು ಲೆಕ್ಕಗಳಿಗೆ ಚಿತ್ರ ಕೊಟ್ಟಿರಲ್ಲ, ಅದನ್ನು ನಾವೇ ಬರ್ಕೋಬೇಕು. AB is equal to AC ಆಗಿರುವ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ADಯು ಎತ್ತರವಾಗಿದೆ ಅಂತ ಹೇಳಿದಾರೆ ಅವರು. ನಾನು ಬರೆದ್ಬಿಟ್ಟಿದ್ದೀನಿ ಇಲ್ಲಿ ಚಿತ್ರ. ಇಲ್ಲಿ ನೋಡಿ, ABC ಒಂದು ಸಮದ್ವಿಬಾಹು ತ್ರಿಭುಜ ಅಂದಮೇಲೆ AB is equal to ಏನು ಹೇಳಿದಾರೆ ಅವರು? AC, ಹೌದ್ ತಾನೆ? AD ಅನ್ನೋದಂದ್ರೇನು? ಈ ತ್ರಿಭುಜದ ಎತ್ತರ ಇದು, ಹೌದ್ ತಾನೆ? ತ್ರಿಭುಜದ ಎತ್ತರ. ಒಂದನೇ ಕಂಡೀಷನ್ ಏನು? BC ಅನ್ನು AD ದ್ವಿಭಾಗಿಸುತ್ತದೆ ಅಂತ ಕಂಡುಹಿಡಿಬೇಕು. BC ಅನ್ನು AD ದ್ವಿಭಾಗಿಸುತ್ತದೆ. ಕೋನ ಎ ಯ ಕೋನಾರ್ಧಕ AD ಎಂದು ತೋರಿಸಿ. ಇದನ್ನ ಆಮೇಲೆ ಕಂಡುಹಿಡಿಯೋಣ. ಫಸ್ಟ್ ಏನ್ ಹೇಳ್ಬೇಕು? BC ಅನ್ನು AD ದ್ವಿಭಾಗಿಸುತ್ತದೆ. BC ಅನ್ನು AD ಏನ್ ಮಾಡುತ್ತೆ? ದ್ವಿಭಾಗಿಸುತ್ತದೆ ಅಂದ್ರೆ ಅರ್ಥ ಈ ಎರಡೂ ಬಾಹುಗಳು ಏನಾಗಿರ್ಬೇಕಪ್ಪ? ಸಮನಾಗಿರ್ಬೇಕು. ದ್ವಿಭಾಗಿಸುತ್ತದೆ ಅಂದ್ರೆ ಅರ್ಧ ಅರ್ಧ ಮಾಡ್ತತೆ, ಹೌದ್ ತಾನೆ? BC ಏನ್ ಮಾಡುತ್ತೆ? BD is equal to ಏನ್ ಮಾಡ್ಬೇಕು ನಾನು? BD is equal to CD ಅಂತ ನಾನು ಸಾಧಿಸಬೇಕು. ದ್ವಿಭಾಗಿಸುತ್ತದೆ, ಇದು ವಿಭಾಗ ಮಾಡ್ತದೆ ಅಂತ ನಾವು ಹೇಳ್ಬೇಕು. ಈಗ ನಾನು ಒಂದನೇ ಕಂಡೀಷನ್ ಅನ್ನ ಬರಿತೀನಿ. ಓಕೆ, BC ಅನ್ನು AD ದ್ವಿಭಾಗಿಸುತ್ತದೆ, ದ್ವಿಭಾಗಿಸುತ್ತದೆ. ನೋಡ್ರಿ, ಅದನ್ನ ಪ್ರಶ್ನೆ ಬರೆದಿದ್ದೇನೆ ನಾನು, ಹೌದಾ? ಇಲ್ಲಿ ನೋಡಿ, ಇಲ್ಲಿ ತ್ರಿಭುಜ ಕಾಣ್ತಾವಲ್ಲ, ಯಾವ್ಯಾವ ನೋಡ್ರಿ? ತ್ರಿಭುಜ ABD ಮತ್ತು ತ್ರಿಭುಜ ADC ಅಲ್ಲಿ ADC ಎರಡು ತ್ರಿಭುಜಗಳು ಕಾಣ್ತಾವ ತಾನೆ? ಇದರಲ್ಲಿ AB is equal to ಏನು? AC ಅವರೇ ಕೊಟ್ಬಿಟ್ಟಿದ್ದಾರೆ, ಹೌದಾ? AD is equal to AC. ಇದನ್ನ ನಾವು ಕಂಡುಹಿಡಿಬೇಕು. ಇದನ್ನ ನಾವು ಅವ್ರು ಕೊಟ್ಟಿಲ್ಲ ಅವರು, ಇದನ್ನ ನಾವು ಕಂಡುಹಿಡಿಬೇಕು. ಅದೇ ರೀತಿ ADB, ADB, ADC ಇವೆರಡು ಕೋನಗಳು ಏನಾಗಿರ್ತವೆ? 90 ಡಿಗ್ರಿ ಸಮ. ಯಾಕಂದ್ರೆ ಎತ್ತರವಾಗಿದೆ ಅಂತ ಅವ್ರು ADU BC ಎತ್ತರ, ABC ಎತ್ತರವಾಗಿದೆ ಅಂತ ಹೇಳಿದ್ರೆ, ಹಂಗಾಗಿ ಇದು 90 ಡಿಗ್ರಿ ಏನಾಗಿರುತ್ತೆ? ಇದು 90 ಡಿಗ್ರಿ ಸಮನಾಗಿರುತ್ತೆ, ಹೌದ್ ತಾನೆ? ಹಾಗಾಗಿ ಇಲ್ಲಿ ನೋಡಿ, 90 ಡಿಗ್ರಿ ಇದೆ. ಇದು 90 ಡಿಗ್ರಿಯ ಅಭಿಮುಖವಾಗಿರುವಂತ ಈ ಕೋನಕ್ಕೆ ಅಭಿಮುಖ ಇರುವಂತ ಬಾಹು ಯಾವುದು? ವಿಕರ್ಣ. ನಿಮ್ಗೆ ಆಗ್ಲೇ ಹೇಳಿದ್ದೆ ನಿಮಗೆ, ಇದೇನಿದು? ವಿಕರ್ಣ. ಇದು ಕೂಡ ವಿಕರ್ಣ, ಹೌದ್ ತಾನೆ? 90 ಡಿಗ್ರಿ ಇದು ವಿಕರ್ಣ. ಅದೇ ರೀತಿ AD ಅನ್ನೋದೇನು? ಒಂದು ಉಭಯ ಸಾಮಾನ್ಯ ಬಾಹು. ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಎಂತ ತ್ರಿಭುಜಗಳು? ಸರ್ವಸಮ ತ್ರಿಭುಜ. ಸರ್ವಸಮ ತ್ರಿಭುಜಗಳಾದವು ಅಂತಂದ್ರೆ ಇದನ್ನು ನಾವು ಪೇಪರ್ನಲ್ಲಿ ಕಟ್ ಮಾಡಿ ಈ ರೀತಿ ಮಡಚಿದ್ರೆ ಒಂದರ ಮೇಲೆ ಒಂದು ಐಕ್ಯ ಆಗ್ತವೆ. ಐಕ್ಯ ಆಗ್ತವೆ ಅಂದಮೇಲೆ BD is equal to ಏನಾಗತ್ತೆ? CD ಆಗೇ ಆಗತ್ತೆ. ಹಾಗಾಗಿ ನಾವು BC ಅನ್ನು AD ಏನ್ ಮಾಡ್ತತಿ? ದ್ವಿಭಾಗಿಸುತ್ತೆ ಅಂತ ನಾವು ಬರೆದ್ಬಿಟ್ರೆ ಆಯ್ತು. ಅಲ್ಲಿಗೆ ನಮ್ದು ಪರಿಹಾರ ಸಿಕ್ಕಂಗಾಯ್ತು, ಹೌದಾನೆ? ಹಾಗಾಗಿ ನಾ ಏನ್ ಬರೀತೀನಿ? ತ್ರಿಭುಜ ABD ಮತ್ತು ತ್ರಿಭುಜ ADC ಯಲ್ಲಿ AB is equal to AC. ನೋಡ್ರಿ, AB is equal to AC. ಯಾಕೆ? ಅವ್ರು ಕೊಟ್ಬಿಟ್ಟಿದ್ದಾರೆ ಅವ್ರು. ತ್ರಿಭುಜ ABC ಒಂದು ಸಮದ್ವಿಬಾಹು ತ್ರಿಭುಜ.
ಸಮದ್ವಿಬಾಹು ತ್ರಿಭುಜ. ಗೊತ್ತಾಯ್ತಲ್ಲ ಮಕ್ಕಳೇ? ಅದೇ ರೀತಿ ನೋಡ್ರಿ, ಕೋನ ADB, ಕೋನ ADB is equal to ಕೋನ ADC. ಯಾಕೆ 90 ಡಿಗ್ರಿ? ಯಾಕೆ 90 ಡಿಗ್ರಿ? ಅವ್ರು ಕೊಟ್ಬಿಟ್ಟಿದಾರೆ ಅವ್ರು. AD ಅನ್ನೋದೇನು? ABC ಎತ್ತರ ಅಂತ ಹೇಳಿದಾರೆ ಅವ್ರು, ಹೌದಾ? ಯಾಕಂದ್ರೆ ADಯು ತ್ರಿಭುಜ ABCಯ ಎತ್ತರವಾಗಿದೆ, ಹೌದಲ್ಲ? ಎತ್ತರವಾಗಿದೆ. ಹಾಗಾಗಿ ನಾವು ಏನು ಬರಿಬೋದು? AD ಅನ್ನೋದೊಂದು ಉಭಯ ಸಾಮಾನ್ಯ ತಾನೆ. ADಯು ಒಂದು ಉಭಯ, ಉಭಯ ಅಂದ್ರೇನು? ಎರಡಕ್ಕೂ ಉಭಯ ಸಾಮಾನ್ಯ ಬಾಹು, ಉಭಯ ಸಾಮಾನ್ಯ ಬಾಹು. There four ಏನ್ ಬರಿಬೋದು? ತ್ರಿಭುಜ ABD ಸರ್ವಸಮ ತ್ರಿಭುಜ ADC, ಹೌದಾನೆ? ಯಾವ ಸಿದ್ಧಾಂತ? ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆ, ಸರ್ವಸಮತೆ, ಹೌದಾನೆ? ಲಂ ವಿ ಬ ಸರ್ವಸಮತೆ. ಅದ್ರ ಪ್ರಕಾರ ಇವೆರಡು ಸರ್ವಸಮ ತ್ರಿಭುಜ ಅನ್ನಂಗೆ ಆಯ್ತು. ಹಾಗಿದ್ದ ಮೇಲೆ ನಾವೇನ್ ಬರಿಬೋದು? Therefore BD is equal to DC, BD is equal to DC ಅಥವಾ CD ಏನಾರು ಬರೀ. ಯಾಕೆ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಸಾ ತ್ರಿ ಆ ಬ ಅಂದ್ರೆ ಅರ್ಥ ಏನು? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಅಂತಂದೇಳಿ. ಹಂಗಾಗಿ ಇವೆರಡು ಸರ್ವಸಮ ಅಂತ ಅಂದ್ಮೇಲೆ ಅವು ಒಂದನ್ನೊಂದು ಭಾಗಗಳು, ಅನುರೂಪ ಭಾಗಗಳು ಏನಾಗ್ತವೆ? ಐಕ್ಯ ಆಗ್ತವೆ. ಐಕ್ಯ ಆಗ್ತವೆ ಅಂದ್ರೆ ಅರ್ಥ ಏನು? ಇವೆರಡು ಭಾಗಗಳು ಏನಾಗ್ತವೆ? ಸಮ ಅಂತ ಅರ್ಥ. ಸಮ ಅಂತ ಅಂದ್ರೆ ಅರ್ಥ ಏನು? BC ಅನ್ನು AD ಏನ್ ಮಾಡ್ತೈತೆ? There four BC ಅನ್ನು AD ದ್ವಿಭಾಗಿಸುತ್ತದೆ, ದ್ವಿಭಾಗಿಸುತ್ತದೆ. ಗೊತ್ತಾಯ್ತಲ್ಲ ಮಕ್ಕಳೇ, ಯಾವ ರೀತಿ ನಾವು ಎರಡನೇ ಲೆಕ್ಕವನ್ನು ಪರಿಹಾರ ಕಂಡ್ಕೊಂಡ್ವಿ ಅಂತೇಳಿ. ಇದರಲ್ಲಿ ಎರಡು ಕಂಡೀಷನ್ ಇದಾವೆ. ಒಂದನೇ ಕಂಡೀಷನ್ ನಮ್ಗೆ ಗೊತ್ತಾಯ್ತು. ಈಗ ಎರಡನೇ ಕಂಡೀಷನ್ ನೋಡೋಣ. ಎರಡನೇ ಕಂಡೀಷನ್ ಏನ್ ಹೇಳ್ತದ? ಕೋನ ಎ ಯ ಲಂಬಾರ್ಧಕ AD ಎಂದು ತೋರಿಸಿ. ನಾ ಹೆಡ್ಡಿಂಗ್ ಬರಿತೀನಿ ಇಲ್ಲಿ. ಎರಡನೇ ಕಂಡೀಷನ್, ಕೋನ ಎ ಯ ಕೋನಾರ್ಧಕ, ಸಾರಿ, ಕೋನಾರ್ಧಕ AD. ಇದನ್ನು ತೋರಿಸ್ಬೇಕು ನಾವು. ಕೋನ ಎ ಯ ಕೋನಾರ್ಧಕ. ಇಲ್ಲಿ ನೋಡಿ, ಕೋನ ಎ ಯ ಕೋನಾರ್ಧಕ ಅಂದ್ರೆ ಅರ್ಥ ಏನು? ಈ ಎರಡು ಕೋನಗಳು ಏನಾಗಿರ್ತವೆ? ಸಮನಾಗಿರ್ತವೆ ಅಂತಂದೇಳಿ, ಹೌದ್ ತಾನೆ? ಇದು ಸುಲಭ, ಯಾಕಂದ್ರೆ ಅವೆರಡು ತ್ರಿಭುಜಗಳು ಸರ್ವಸಮ ಅಂತ ನಾವು ತೋರಿಸ್ಬಿಟ್ಟಿದ್ದೀವಲ್ಲ, ಹೌದ್ ತಾನೆ? ಕೋನ BAD is equal to ಕೋನ CAD, ಹೌದ್ ತಾನೆ? ಇಲ್ಲಿ ನೋಡ್ರಿ, ನಾನು ಡೈರೆಕ್ಟ್ ಬರಿತೀನಿ. ಕೋನ BAD is equal to ಕೋನ CAD. ಇವೆರಡು ಕೋನಗಳು ಸಮ ಅಂತ ಡೈರೆಕ್ಟ್ ಬರಿತೀನಿ. ಯಾಕೆ ಬರಿತೀನಿ ಅಂದ್ರೆ ಇವೆರಡು ತ್ರಿಭುಜಗಳು ಸರ್ವಸಮ ಅಂತಂದು ಹೇಳಿದ್ದೀನಿ ತಾನೆ. ಇವೆರಡನ್ನ ಇವು ಒಂದನ್ನೊಂದು ಏನಾಗ್ತವೆ? ಐಕ್ಯ ಆಗ್ತವೆ. ಹಾಗಿದ್ದ ಮೇಲೆ ಇಲ್ಲಿರುವಂತ ಕೋನ ಇಲ್ಲಿರುವ ಕೋನಿಗೆ ಏನಾಗಿರ್ಬೇಕು? ಸಮನಾಗಿರ್ಲೇಬೇಕು. ಅದಕ್ಕೆ ಏನಂತ ಬರೀತೀರಿ ನೀವು? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು, ಹೌದಾನೆ? There four ಇದನ್ನೇ ಬರೆದ್ರೆ ಆಯ್ತು. ಕೋನ ಎ ಯ ಕೋನಾರ್ಧಕ AD. ಕೋನ ಎ ಕೋನಾರ್ಧಕ ಏನು? AD ಅಂತ ನಮಗೆ ಗೊತ್ತಾಗತ್ತೆ ಮಕ್ಕಳೇ. ಹಾಗಾಗಿ ಈಗ ನೀವು ಎರಡನೇ ಲೆಕ್ಕವನ್ನು ಯಾವ ರೀತಿ ಪರಿಹಾರ ಕಂಡುಕೊಳ್ಬೋದು ಅಂತ ನೀವು ತಿಳ್ಕೊಂಡಿದ್ದೀರಿ. ಈಗ ಮುಂದಿನದಾಗಿ ಮೂರನೇ ಲೆಕ್ಕ. ಈ ಮೂರನೇ ಲೆಕ್ಕವನ್ನು ನಾವು ಯಾವ ರೀತಿ ಪರಿಹರಿಸಬಹುದು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಓಕೆ, ತ್ರಿಭುಜ ABC ಯ ಎರಡು ಬಾಹುಗಳಾದ ABC ಎರಡು ಬಾಹುಗಳು ಯಾವ್ಯಾವು? AB ಮತ್ತು BC. ನೋಡ್ರಿ, AB ಮತ್ತು BC ಹಾಗೂ ಮಧ್ಯರೇಖೆ. ನೋಡಿ, ಇಲ್ಲೊಂದು ಮಧ್ಯರೇಖೆ ಇದೆ AM. AMಗಳು ಕ್ರಮವಾಗಿ ತ್ರಿಭುಜ PQR ನ ಇನ್ನೊಂದು ತ್ರಿಭುಜ ಕೊಟ್ಟಿದ್ದಾರೆ. ತ್ರಿಭುಜ PQR ನ PQ ಮತ್ತು QR ನ PQ ಮತ್ತು QR ನ QR ಮತ್ತು ಹಾಗೂ ಮಧ್ಯರೇಖೆ PN, ಇದಕ್ಕೊಂದು ಮಧ್ಯರೇಖೆ ಐತೆ, ಯಾವುದು? PN ಇದೆ, ಹಾಗೆ ಸಮನಾಗಿವೆ. ಸಮನಾಗಿವೆ ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಮಾರ್ಕ್ ಮಾಡಿದಾರೆ ಅಂತ ಅರ್ಥ. ಇಲ್ಲಿ ನೋಡಿ, ಒಂದ್ ಮಾರ್ಕ್ ಮಾಡಿದಾರೆ ಅಂದ್ರೆ ಇದಕ್ಕೆ ಅನುರೂಪ ಬಾಹು ಸಮನಾಗಿದೆ ಅಂತೇಳಿ. ಇಲ್ಲಿ ಎರಡು ಮಾರ್ಕ್ ಮಾಡಿದಾರೆ ಅಂತ ಅರ್ಥ ಈ ಬಾಹು ಸಮನಾಗಿರುತ್ತೆ ಅಂತ ಅರ್ಥ. ಅದೇ ರೀತಿ ಈ ಮೂರನೇ ಬಾಹು ಐತಲ್ಲ BM, BM ಯಾವ್ದಕ್ಕೆ ಸಮ ಅಂತ ಹೇಳಿದ್ರೆ ಅವರು Q1 ಅಂತ, Q1ಗೆ ಸಮ ಅಂತಂದು ಅವ್ರು ಹೇಳಿದ್ರು, ಹೌದ್ ತಾನೆ? ಹಾಗಾಗಿ ಚಿತ್ರ ಅವ್ರು ಕೊಟ್ಟಿದ್ದಾರೆ. ಓಕೆ, ಹಾಗಿದ್ದ ಮೇಲೆ ಈ ಒಂದನೇ ಕಂಡೀಷನ್ ಏನಂತ ಕಂಡುಹಿಡಿಯೋಣ. ತ್ರಿಭುಜ ABM ಸರ್ವಸಮ ತ್ರಿಭುಜ PQN, ಹೌದ್ ತಾನೆ? ಈಗ ನಾನು ಇದು ಮೂರನೇ ಲೆಕ್ಕ, ಹೌದ್ ತಾನೆ? ಈಗ ಇದರಲ್ಲಿ ಮೂರನೇ ಲೆಕ್ಕದಲ್ಲಿ ಒಂದನೇ ಕಂಡೀಷನ್ನು ತ್ರಿಭುಜ ABM ಸರ್ವಸಮ ತ್ರಿಭುಜ PQN, ಇದನ್ನ ನೀವು ಕಂಡುಹಿಡಿಬೇಕು, ಹೌದ್ ತಾನೆ? ಈಗ ನಾನು ಇಲ್ಲಿ ನೋಡಿ, ಇಲ್ಲಿ BM is equal to MC, ಯಾಕಂದ್ರೆ ಮಧ್ಯರೇಖೆ ತಾನೆ. BM is equal to MC ಅಂತ ನಾನು ಬರಿತೀನಿ. BM is equal to MC. ಅದು ಯಾಕೆ ಅಂತಂದ್ರೆ ಅರ್ಧ BC ತಾನೆ ಇದು, ಇವೆಲ್ಲ ಅರ್ಧ BCನೇ, BCಯ ಅರ್ಧದಷ್ಟಿದ್ದೇ ಇರ್ತದೆ. ಯಾಕೆ ಕಂಡೀಷನ್ ಬರೀಬೇಕು ಯಾಕೆ ಅಂತಂದು ಹೇಳಿದ್ರೆ AM Tribhuja ABCಯ ಮಧ್ಯರೇಖೆ, ಮಧ್ಯರೇಖೆ. ಅದೇ ರೀತಿ ಈ ಚಿತ್ರದಲ್ಲಿ ನೋಡ್ರಿ, QN is equal to NR, ಯಾಕಂದ್ರೆ ಮಧ್ಯರೇಖೆ ತಾನೆ, PN ಅನ್ನೋದು PQR ನ ಮಧ್ಯರೇಖೆ. ಅದೇ ರೀತಿ ಏನ್ ಬರಿಬೋದು? QN is equal to NR, ಅರ್ಧ QR, ಅರ್ಧ QR. ಯಾಕೆ? PN ಅನ್ನೋದೇನು? ತ್ರಿಭುಜ PQR ನ ಮಧ್ಯರೇಖೆ, PQR ನ ಮಧ್ಯರೇಖೆ. There four ಆದ್ರೆ ಏನು ಬರಿಬೋದು? ಆದ್ರೆ ಇಲ್ಲಿ ಕೊಟ್ಟಿದ್ದಾರೆ ಏನಂದ್ರೆ BC ಯಾವ್ದಕ್ಕೆ ಸಮ? QR ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಸಮ ಅಂತ ಹೇಳಿದಾರೆ ಅವ್ರು BC, ಹೌದ್ ತಾನೆ? BC QR ಗೆ ಸಮ, ಹೌದ್ ತಾನೆ? ಅವ್ರು ಕೊಟ್ಟಿದ್ದಾರೆ. ಯಾಕಂದ್ರೆ ದತ್ತ ಅಂತ ಬರಿತೀನಿ ನಾನು, ದತ್ತ ಅಂತ ಬರಿತೀನಿ. ಈಗ ನೋಡ್ರಿ, ಈಗ BC QR ಗೆ ಸಮ ಇದೆ ಅಂತ ಅಂದ್ಮೇಲೆ BC ಏನಂತ ಬರಿತೀನಿ? ಅರ್ಧ BC. ನೋಡಿ, ಅರ್ಧದಿಂದ ಗುಣಿಸ್ತೀನಿ ನಾನು, ಇದಕ್ಕೂ ಅರ್ಧದಿಂದ ಗುಣಿಸ್ತೀನಿ. ಅವ ಅರ್ಧ ಅರ್ಧ ಕ್ಯಾನ್ಸಲ್ ಆದ್ರೆ ಮೂಲದಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಅರ್ಧ BC ಅಂದ್ರೆ ಏನ್ ಬರಿಬೋದು ನಾವಿಲ್ಲಿ? BM ಅಂತ ಬರಿಬೋದು. ಅರ್ಧ BC ಅಂದ್ರೆ ಏನು? BM. ಅದೇ ರೀತಿ ಅರ್ಧ QR ಅಂದ್ರೆ ಏನ್ ಬರಿಬೋದು? QN, ಹೌದ್ ತಾನೆ? ಅದೇ ರೀತಿ ಏನ್ ಬರಿಬೋದು? MC is equal to NR, MC is equal to NR. ನಮಗೆ ಈ ಕಂಡೀಷನ್ಸ್ಗಳು ಬೇಕು ನಮಗೆ. ಮುಂದಿನ ಲೆಕ್ಕ ಮಾಡಬೇಕಾದಾಗ ಎಂ ಈ ಎರಡು ಕಂಡೀಷನ್ಸ್ ನಮಗೆ ಬೇಕಾಗ್ತದೆ. ಈಗ ನೋಡಿ, ತ್ರಿಭುಜ ABM ಮತ್ತು ತ್ರಿಭುಜ PQNಗಳಲ್ಲಿ, ABM ತ್ರಿಭುಜ PQNಗಳಲ್ಲಿ ನೋಡ್ರಿ, ಎರಡು ತ್ರಿಭುಜಗಳನ್ನ ನಾವು ತಗೊಂಡ್ರೆ ABM ಮತ್ತು PQN ಎರಡು ತ್ರಿಭುಜಗಳನ್ನ ನಾನು ತಗೊಂಡಾಗಾದ್ರೆ ಇಲ್ಲಿ ನೋಡ್ರಿ, ABM ನಲ್ಲಿ AB is equal to ಏನು? PQ, ಹೌದಾನೆ? ಬರಿಬೋದಲ್ಲ, AB is equal to PQ, ಯಾಕಂದ್ರೆ ದತ್ತ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿ AM is equal to ಏನು? PN, ಯಾಕಂದ್ರೆ ಅದು ಕೂಡ ದತ್ತನೆ, ಹೌದಾನೆ? ಈ ರೀತಿ ಡಿಟೋ ಬರೆದ್ರೆ ಅರ್ಥ ಏನು? ದತ್ತ ಅಂತ ಅರ್ಥ. ಅದೇ ರೀತಿ BM is equal to ಏನು? QN. BM is equal to ಏನು? QN ಅವರೇ ಕೊಟ್ಟಿದ್ದಾರೆ, ಹಾಗಾಗಿ ಅದು ಕೂಡ ದತ್ತ, ಹೌದಾನೆ? ಅದೇ ಇಲ್ಲಿ QN ನಾವು ಸಾಧಿಸಿದ್ವಿ, ದತ್ತ ಅಂತ ಬರೆಯೋದ್ಕಿಂತ ಸಾಧಿಸಿದೆ, ಸಾಧಿಸಿದೆ ಅಂತ ಬರೆಯಕ್ಕೆ, ಯಾಕಂದ್ರೆ ಸಾಧಿಸ್ಬಿಟ್ಟಿದೀವಿ, ಹೌದ್ ತಾನೆ? ಹಾಗಾಗಿ ನಾವೇನ್ ಬರಿಬೋದು? There four Tribhuja ABM ಸರ್ವಸಮ Tribhuja PQN, ಹೌದ್ ತಾನೆ? ಸರ್ವಸಮ ಯಾವ ಸಿದ್ಧಾಂತದ ಪ್ರಕಾರ? ಬಾ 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 ಸರ್ವಸಮತೆ, ಸರ್ವಸಮತೆ, ಹೌದ್ ತಾನೆ? ಹಾಗಾಗಿ ಈಗ ಎರಡನೇ ಕಂಡೀಷನ್ ನಾವು ನೋಡೋಣ. ಈಗ ಒಂದನೇ ಕಂಡೀಷನ್ ನಮ್ಗೆ ಗೊತ್ತಾಯ್ತು. ಈಗ ಎರಡನೇ ಕಂಡೀಷನ್ ಏನಿದೆ? ಎರಡನೇ ಕಂಡೀಷನ್ ನಲ್ಲಿ ತ್ರಿಭುಜ ABC ಸರ್ವಸಮ ತ್ರಿಭುಜ PQR, ಹೌದಾನೆ? ತ್ರಿಭುಜ ABC ಸರ್ವಸಮ ತ್ರಿಭುಜ PQR, ಹೌದಲ್ಲ? ಈಗ ಎರಡು ತ್ರಿಭುಜಗಳನ್ನು ತಗೊಳ್ತೇನೆ. ತ್ರಿಭುಜ ABC ಮತ್ತು ತ್ರಿಭುಜ PQR ಗಳಲ್ಲಿ ನೋಡ್ರಿ, ABC ನೋಡಿ, ದೊಡ್ಡ ತ್ರಿಭುಜ ABC ಮತ್ತು PQR ಈ ಎರಡು ತ್ರಿಭುಜಗಳು ತಗೊಂಡಾಗ AB is equal to ಏನು? PQ, ಹೌದಲ್ಲ? AB is equal to PQ, ಯಾಕೆಂದ್ರೆ ದತ್ತ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿ ಕೋನ B is equal to ಏನು? ಕೋನ Q. ನೋಡ್ರಿ, ಕೋನ B is equal to ಏನು? ಕೋನ Q. ಯಾಕೆಂದ್ರೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು, ಹೌದ್ ತಾನೆ? ಅದೇ ರೀತಿ BC is equal to ಏನು? QR, ಯಾಕಂದ್ರೆ ದತ್ತ ಅವ್ರು ಕೊಟ್ಟಿದ್ದಾರೆ, ಹೌದ್ ತಾನೆ? ಈ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ. BC is equal to ಏನು? QR, ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನ್ ಹೇಳ್ಬೋದು? There four Tribhuja ABC ಸರ್ವಸಮ Tribhuja PQR. ಯಾಕೆಂದ್ರೆ ನೋಡಿ, ಯಾವ ಸಿದ್ಧಾಂತ? ಬಾ ಕೋ ಬಾ ಬಾ ಕೋ ಬಾ ಸರ್ವಸಮತೆ, ಸರ್ವಸಮತೆ ನಿಯಮ ಅಂತ ಬರೀಬಹುದು. ಬಾ ಕೋ ಬಾ, ಬಾಹು ಕೋನ ಬಾಹು, ಈ ಸರ್ವಸಮತೆ ನಿಯಮದ ಪ್ರಕಾರ ಎರಡು ತ್ರಿಭುಜಗಳೆಂತ ತ್ರಿಭುಜಗಳು? ಸರ್ವಸಮ ತ್ರಿಭುಜಗಳು ಅಂತ ನಮಗೆ ಗೊತ್ತಾಯ್ತು. ಮಕ್ಕಳೇ, ಈ ಮೂರನೇ ಲೆಕ್ಕವನ್ನು ಯಾವ ರೀತಿ ಕಂಡುಕೊಳ್ಬೋದು ಅನ್ನೋದು ನಿಮಗೆ ಗೊತ್ತಾಯ್ತು. ಮುಂದಿನ ಕ್ಲಾಸ್ನಲ್ಲಿ ನಾವು ಈ ನಾಲ್ಕನೇ ಲೆಕ್ಕ ಮತ್ತು ಐದನೇ ಲೆಕ್ಕವನ್ನು ಯಾವ ರೀತಿ ಪರಿಹಾರ ಕಂಡುಕೊಳ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, ನಮಸ್ಕಾರ.